ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೀಗಾಗಲೇ ಹೇಳಿದ ಹಾಗೆ ವಾಪಸ್ ಸ್ಟುಡಿಯೋಗೆ ಬಂದು ಕುಳಿತುಕೊಂಡಿದ್ದೇನೆ. ಸ್ಟುಡಿಯೋದಲ್ಲಿ ಕೂತು ಕೆಲಸ ಮಾಡುವ ಮಜವೇ ಬೇರೆ. ಎದುರುಗಡೆ ನನ್ನ ಸಹೋದ್ಯೋಗಿಗಳು, ಕ್ಯಾಮರಾ, ಲೈಟ್ಗಳು, ಸಕಲ ಸಿದ್ಧತೆ ಮತ್ತು ನನ್ನ ತಾದಾತ್ಮ್ಯತೆ ಮತ್ತು ಏಕಾಗ್ರತೆ ಆವಾಗ ಹೊರಹೊಮ್ಮುವಂಥ ಸಂಚಿಕೆ ಬೇರೆಯಾಗಿರುತ್ತೆ. ನಾನು ಒಂದು ಸಲ ಉತ್ತರಾಖಂಡದ ಜೋಶಿ ಮಠಕ್ಕೆ ಹೋಗಿದ್ದೆ. ಜೋಶಿ ಮಠದಲ್ಲಿ ಒಂದು ಜಾಗವನ್ನು ತೋರಿಸಿದ್ರು ನನಗೆ. ಈ ಜಾಗದಲ್ಲಿ ಶಂಕರಾಚಾರ್ಯರು ತಪಸ್ಸು ಮಾಡ್ತಾಯಿದ್ರು, ಗುಹೆ ಒಳಗಡೆ ಹೋಗಿ ಕೂತ್ಕೋತಾ ಇದ್ರು. ನನಗೆ ಒಂದು ರೀತಿಯ ಕೌತುಕ, ಒಂದು ರೀತಿಯ ವಿಲಕ್ಷಣವಾದಂಥ ಅನುಭೂತಿ. ಶಂಕರಾಚಾರ್ಯರು ಇಲ್ಲಿ ಒಳಗಡೆ ಹೋಗಿ, ಅದು ಅಲ್ಲಿ ಸರಿಯಾಗಿ ಆಕ್ಸಿಜನ್ನು ದೊರೆಯೋದಿಲ್ಲ ಅಂಥ ಜಾಗದಲ್ಲಿ ಹೋಗಿ ತಪಸ್ಸು ಒಂದೇ ಜಾಗದಲ್ಲಿ ಯಾಕೆ ಮಾಡ್ತಿದ್ರು ಅಂದರೆ ಅದಕ್ಕೆ ಸ್ಥಳ ಮಹಿಮೆ ಅಂತಾರೆ. ಯಾವುದೇ ಒಂದು ಜಾಗದಲ್ಲಿ ನಿರಂತರವಾಗಿ ನೀವು ಕೆಲಸ ಮಾಡ್ತಾ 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 ಆ ಜಾಗದಲ್ಲಿ ಒಂದು ರೀತಿಯ ಎನರ್ಜಿ ಹೊರಹೊಮ್ಮಲಿಕ್ಕೆ ಶುರು ಮಾಡುತ್ತೆ. ನಮಗೆ ಸ್ಟುಡಿಯೋದಲ್ಲಿ ಕೂತಾಗ ಅಂಥದ್ದೊಂದು ಭಾವ. ಈಗ ಮತ್ತೆ ಯಥಾ ಪ್ರಕಾರ ನಮ್ಮ ಇರಾನ್, ಅಮೇರಿಕಾ, ಇಸ್ರೇಲ್ ಯುದ್ಧದ ಬಗ್ಗೆ ಅತ್ಯಂತ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳನ್ನು ತಮಗೆ ಇವತ್ತು ಹೇಳ್ತಾ ಇದ್ದೀನಿ. ಎಲ್ಲಿಯೂ ಲಭ್ಯವಾಗದ ಮಾಹಿತಿಗಳು, ರೋಚಕವಾದ ವಿಷಯಗಳು, ಸೂಕ್ಷ್ಮಾತಿ ಸೂಕ್ಷ್ಮ ಅವಲೋಕನ ಎಲ್ಲವನ್ನೂ ಈ ಸಂಚಿಕೆಯಲ್ಲಿ ಉಣಬಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ನೋಡಿ, ನಾನು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ದೆ ಏನಂತ, ಯಾವಾಗ ಅಮೇರಿಕಾ ಇರಾನ್ ಮೇಲೆ ದಾಳಿ ಮಾಡತ್ತೋ ತಕ್ಷಣ ಪ್ರತಿಕ್ರಿಯೆ ತೋರಿಸೋದು ಎರಡು ದೇಶಗಳು, ಒಂದು ಚೈನಾ, ಇನ್ನೊಂದು ರಷ್ಯಾ ಅಂತ. ರಷ್ಯಾ ಅಂತೂ ಮುಗಿಬಿದ್ದು ಬಿಟ್ಟಿದೆ ಅಮೇರಿಕೆಯ ಮೇಲೆ. ಅಂದರೆ ಇರಾನ್ ಸಂಪೂರ್ಣವಾಗಿ ಹತವಾಗಬೇಕು ಅನ್ನುವಂಥ ನಮ್ಮ ಆಸೆ ಇದ್ದರೂ ಕೂಡ ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟು ಯುದ್ಧ ಮಾಡುವ ಹಾಗೆ ಪ್ರೇರೇಪಿಸಲಿಕ್ಕೆ ಬೇರೆ ಶಕ್ತಿಗಳು ಸಿದ್ಧವಾಗಿದ್ದಾವೆ. ಏಕೆಂದರೆ ಅವರೆಲ್ಲರೂ ಕೂಡ ಅಮೇರಿಕೆಯ ಶತ್ರುಗಳಾಗಿರುತ್ತಾರೆ. ಎಂಥ ವಿಚಿತ್ರ ನೋಡಿ ಜಿಯೋ ಪೊಲಿಟಿಕಲ್ ವಿಷಯಗಳಿದಾವಲ್ಲ. ನಾವು ಎಷ್ಟೇ ಬುದ್ಧಿವಂತರು, ಎಷ್ಟೇ ಮೇಧಾವಿಗಳು, ಎಷ್ಟೋ ಸೂಕ್ಷ್ಮಜ್ಞರು ಅಂದ್ಕೊಂಡ್ರೂ ಕೂಡ ನಮ್ಮನ್ನು ಮೀರಿದಂಥ ಆಲೋಚನೆಗಳು, ನಾವು ಯಾವ ಬಿಂದುವಿನವರೆಗೆ ಆಲೋಚನೆ ಮಾಡ್ತೀವೋ ಅದನ್ನು ಮೀರಿ ಇನ್ನೊಂದನ್ನು ಆಲೋಚನೆ ಮಾಡುವಂಥ ಜನ ಇರ್ತಾರೆ. ಈಗ ಇಂಥದ್ದೊಂದು ಭಾಳ ದೊಡ್ಡದಾದಂಥ ಪತನವನ್ನು ಮಾಡಿದ್ದು ಅಮೇರಿಕ. ಅದರ ಬಗ್ಗೆ ಎರಡು ಮಾತೇ ಇಲ್ಲ. 37 ಗಂಟೆಯ ಕಾಲದ ಪಯಣ. ಆ ಪಯಣದಲ್ಲಿ ಅವರು ಬಳಸಿದ B-2 spirit bomber ಅನ್ನುವಂಥ ಯುದ್ಧ ವಿಮಾನಗಳು. ನೋಡಿ, ಒಂದು ಯುದ್ಧ ವಿಮಾನ ಸತತವಾಗಿ 37 ಗಂಟೆ ಆಕಾಶದಲ್ಲಿ ಹಾರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ರಿಫ್ಯೂಯಲಿಂಗ್ ಆಗಲೇಬೇಕು. ನಮಗೆ ಯಾವಾಗಲೂ ಟ್ರಾನ್ಸಿಟ್ ಟ್ರಾನ್ಸಿಟ್ ಅಂತ ಹೇಳೋ ಕಾರಣ ಅದೇ. ಒಂದು ಯುದ್ಧ ವಿಮಾನ ತನ್ನ ಟ್ಯಾಂಕರ್ ಏನಿದೆ, ತನ್ನ ಪೆಟ್ರೋಲಿಯಂ ಪ್ರಾಡಕ್ಟನ್ನು ತುಂಬಿಸ್ಕೊಳ್ಳಿಕ್ಕೆ, ಇಂಧನವನ್ನು ತುಂಬಿಸ್ಕೊಳ್ಳಿಕ್ಕೆ ಒಂದು ಜಾಗದಲ್ಲಿ ಇಳಿಯಲೇಬೇಕು, ಅಲ್ಲಿ ರೀಫ್ಯೂಯಲಿಂಗ್ ಮಾಡ್ಕೊಂಡು ಮತ್ತೊಂದು ಕಡೆ ಹೋಗಬೇಕು. ಯಾಕೆ ಪಾಕಿಸ್ತಾನವನ್ನು ಅಮೇರಿಕ ಓಲೈಸ್ತಾ ಇತ್ತು ಅಂತಂದರೆ, ಯಾಕೆ ಆಸಿಮ್ ಮುನೀರ್ನನ್ನು ಕರ್ಕೊಂಬಂದು ಮುಲ್ಲಾ ಮುನೀರ್ನನ್ನು ಯಾಕೆ ಕೂಡ್ಸ್ಕೊಂಡಿತ್ತು ಅಂದರೆ, ತನಗೆ ಹತ್ತಿರದಲ್ಲಿ ಒಂದು ವಾಯುನೆಲೆ ಇರಲಿ, ಆ ನೆಲೆಯಿಂದ ತಾನು ಅಫ್ಘಾನಿಸ್ತಾನ ಮೂಲಕ ಇರಾನ್ ಮೇಲೆ ದಾಳಿ ಮಾಡಬಹುದು, ಚೈನಾ ಮೇಲೆ ಕಣ್ಣಿಡಬಹುದು ಅಂತ ಆ ರೀತಿಯದಾದಂಥ ಬಲಿಕಾ ಬಕರ ಮಾಡಿದ್ದು. ಆದರೆ ಮೊನ್ನೆಯ ದಾಳಿ ಇದೆಯಲ್ಲ, ಅದು ಬಹಳ ವಿಶೇಷ ಆಗಿದ್ದು ಯಾಕೆ ಅಂತಂದರೆ 37 ಗಂಟೆ ಕಾಲ ನಿರಂತರವಾದ ಆಕಾಶಯಾನ, ಆ ಆಕಾಶಯಾನದಲ್ಲಿ ಆಕಾಶದಲ್ಲಿಯೇ ಮಧ್ಯದಲ್ಲಿ ರೀಫ್ಯೂಯಲಿಂಗ್ ವ್ಯವಸ್ಥೆ. ಎಂಥ ವಿಚಿತ್ರ ತಂತ್ರಜ್ಞಾನ, ನನಗೆ ಅರ್ಥನೇ ಆಗೋದಿಲ್ಲ. ಅದಕ್ಕಿಂತ ನನಗೆ ಭಾಳ ಇಂಟ್ರೆಸ್ಟಿಂಗ್ ಅನಿಸಿದ್ದೇನಪ್ಪ ಅಂತಂದರೆ ಇಸ್ರೇಲ್ ಮಾಡಿದಂಥ ಇನ್ನೊಂದು ದಾಳಿ, ಅದ್ರ ಬಗ್ಗೆ ಇವತ್ತು ನಿಮ್ಗೆ ಹೇಳ್ತೀನಿ ನೋಡಿ. ಭಾರತ ಇದೆಯಲ್ಲ, ಭಾರತದ ಇತಿಹಾಸದ ಪುಟಗಳನ್ನು, ಪ್ರಾಚೀನ ಕಥೆಗಳನ್ನು ತೆಗೆದ್ರೆ ನಿಮ್ಗೆ ಇವತ್ತು ನಡೀತಾ ಇರುವಂಥ ಎಲ್ಲ ವಿದ್ಯಮಾನಗಳು ಅದರಲ್ಲಿ ಕಾಣಿಸ್ತವೆ. ಒಂದು MudraManjooshaದಲ್ಲಿ ಒಂದು ಉಲ್ಲೇಖ ಬರ್ತದೆ, ಏನಂತ? ವಿಷಕನ್ಯೆಯರು. ಇವತ್ತು ನಾವೇನು ಹನಿ ಟ್ರ್ಯಾಪ್ ಅಂತ ಕರಿತೀವಿ, ಹೇಗಾದರೂ ಮಾಡಿ ಶತ್ರುಗಳನ್ನು ಓಲೈಸಿಕೊಂಡು ಅವರ ಜೊತೆ ಲೈಂಗಿಕ ಚೇಷ್ಟೆಗಳನ್ನು ಮಾಡಿಕೊಂಡು ಸರಸ ಮಾಡಿಕೊಂಡು ಅವರಿಂದ ಮಾಹಿತಿಗಳನ್ನು ಸಂಗ್ರಹ ಮಾಡೋದು, ರಹಸ್ಯ ವಿಷಯಗಳನ್ನು ತೆಗೆದುಕೊಳ್ಳುವಂಥ ಹನಿ ಟ್ರ್ಯಾಪ್ ಅಂತ ಏನಿದೆ, ಇದು ಈಗ ನಡೀತಾ ಇರೋದು ಹನಿ ಟ್ರ್ಯಾಪ್. ಈಗಿರುವಂಥ ಟೆಕ್ನಾಲಜಿನಲ್ಲಿ ವಿಡಿಯೋ ಮಾಡೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರ ಬಳಿ ಇರುವಂಥ ದಾಖಲಾತಿಗಳನ್ನ ಕಿತ್ಕೊಳ್ಳೋದು, ಅವರನ್ನೇ ಅವ್ರ ಕೆಲಸಕ್ಕೆ ಬಳಸ್ಕೊಳ್ಳೋದು, ಇದೆಲ್ಲ ಈಗ ನಡೀತಾ ಇರೋದು. ಆದರೆ ನಮ್ಮ MudraManjooshaದಲ್ಲಿ ಉಲ್ಲೇಖ ಆಗಿರುವ ಹಾಗೆ ಭಾಳ ಇಂಟ್ರೆಸ್ಟಿಂಗ್ ಕಥೆ ಏನಪ್ಪ ಅಂತಂದರೆ ವಿಷಕನ್ಯೆಯರು ಅಂತಿದ್ರು. ತಮಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ ನಾನು. ಏನು ಇದು ವಿಷಕನ್ಯೆಯರು, ಯಾವಾಗ ಯಾವ ರೀತಿ ಬಳಸ್ತಾ ಇದ್ರು ಹನಿ ಟ್ರ್ಯಾಪ್ ಅಂತಂದರೆ, ಅತ್ಯಂತ ಸುಂದರವಾಗಿರುವಂಥ ಬಾಲಕಿಯರನ್ನ ಆಯ್ಕೆ ಮಾಡೋದು, ಆಯ್ಕೆ ಮಾಡಿ ಅವರಿಗೆ ತೊಟ್ಟು ತೊಟ್ಟು ವಿಷಪ್ರಾಶನ ಮಾಡ್ತಾ ಬರೋದು ಬಾಲ್ಯದಿಂದನೇ. ಯಾವ ಮಟ್ಟಿಗೆ ಅಂದರೆ ಅವರು ಕೇವಲ ಚುಂಬಿಸಿದರೆ ಸಾಕು, ಒಮ್ಮೆ ಕಚ್ಚಿದರೆ ಸಾಕು, ಆ ವ್ಯಕ್ತಿ ಸತ್ತು ಹೋಗ್ಬಿಡ್ಬೇಕು. ಆ ರೀತಿ ಇದೆ. ನೋಡಲಿಕ್ಕೆ ಅದ್ಭುತವಾದ ಸ್ಫುರದ್ರೂಪಿ ಸುಂದರಿಯರು, ರತಿಯರು. ಆದರೆ ಅವರ ಸಖ್ಯ ಮಾಡಿದರೆ ಸಾವು. ಇದು ಶತ್ರುಗಳಿಗೆ ಅರ್ಥವೇ ಆಗ್ತಿರ್ಲಿಲ್ಲ. ಈ ಆಮಿಷಕ್ಕೆ ಒಳಗಾಗಿ ಬಿಡೋರು, ಆಮಿಷಕ್ಕೆ ಒಳಗಾಗಿ ಅವರ ಜೊತೆ ಸಂಬಂಧ ಮಾಡುವವರು, ಸಂಬಂಧ ಮಾಡಿದ ತಕ್ಷಣ ಸಾವಾಗೋದು. ಶತ್ರುಗಳನ್ನು ಸಾಯಿಸುವಂಥ ಈ ಪ್ರಹಸನ ಏನಿದೆ, ಈ ಯಾವತ್ತಿನ ಈ ಸಂಪ್ರದಾಯ ಏನಿತ್ತು ಅದರ ಮುಂದುವರಿದ ಭಾಗವನ್ನು ಈಗ ಇಸ್ರೇಲು ಇರಾನ್ ಮೇಲೆ ಮಾಡಿದೆ. ಬಹಳ ಇಂಟ್ರೆಸ್ಟಿಂಗ್ ಕತೆ ಹೇಳ್ತೀನಿ ಕೇಳಿ. ಆಕೆ ಹೆಸರು CatherinePerezShakdam ಅಂತೇಳಿ. ಈ CatherinePerezShakdam ಏನಿದ್ದಾಳೆ, ಈಕೆ ಮೂಲತಃ ಫ್ರಾನ್ಸ್ನವಳು. ಈಕೆ ಬ್ರಿಟಿಷ್ ಪತ್ರಕರ್ತೆ ಅಂತ ಹೇಳ್ಕೊಂಡು ಇರಾನ್ಗೆ ಕಾಲಿಡ್ತಾಳೆ. ಯಾವಾಗ? 2 ವರ್ಷಗಳ ಹಿಂದೆ. ಎಂಥ ನಾಟಕ ಮಾಡಿ ನೋಡಲಿಕ್ಕೂ ಸ್ಫುರದ್ರೂಪಿಯಾಗಿದ್ದಾಳೆ, ನೋಡ್ಬೇಕು ನೀವು, ಫೋಟೋ ತೋರಿಸ್ತಾ ಇದ್ದೇನೆ ನೋಡಿ. ಈಕೆ ಅತ್ಯಂತ ಸ್ಫುರದ್ರೂಪಿ, ತುಂಬ ಮಾತುಗಾತಿ, ಚುಂಬಕದಂಥ ವ್ಯಕ್ತಿತ್ವ, ಯಾರನ್ನ ನೋಡಿದರೂ ಕ್ಷಣದಲ್ಲಿಯೇ ಮೋಹಿಸಬಹುದಾದಂಥ ಆಕೆಯ ಪರ್ಫಾರ್ಮೆನ್ಸು. ಹಾಗಿರುವಂಥ ಒಬ್ಬ ಹೆಣ್ಮಗಳು ಇದ್ದಕ್ಕಿದ್ದ ಹಾಗೆ ಇರಾನ್ನಲ್ಲಿ ಕಾಲಿಡ್ತಾಳೆ. ಕಾಲಿಟ್ಟವಳು ಹೇಳ್ತಾಳೆ, ನನಗೆ ಈ ಇಸ್ಲಾಂ ಧರ್ಮ ಇದೆಯಲ್ಲ ಅದ್ರ ಬಗ್ಗೆ ವಿಶೇಷವಾದಂಥ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ ನನಗೆ ನಿಮ್ಮ ಧರ್ಮದ ಬಗ್ಗೆ ಆಸಕ್ತಿ ಜಾಸ್ತಿ, ನಾನು ಮತಾಂತರ ಆಗಬೇಕು. ಈ ಇರಾನ್ನಲ್ಲಿರುವಂಥ ಜನರಿಗೆ ಖುಷಿಯಾಗಿಬಿಡ್ತದೆ. ಒಬ್ಬ ಕ್ರಿಶ್ಚಿಯನ್ ಹೆಣ್ಮಗಳು ಬ್ರಿಟಿಷ್ ಪತ್ರಕರ್ತೆ ಅಂತ ಹೇಳಿ ಬಂದಿದ್ದಾಳೆ, ಈಕೆ ಇಸ್ಲಾಂ ಧರ್ಮಕ್ಕೆ ಮಾರು ಹೋಗಿದ್ದಾಳೆ ಅಂತಂದರೆ ಈಕೆಗೆ ಇಸ್ಲಾಂ ಧರ್ಮವನ್ನು ನಾವು ಬೋಧಿಸಬೇಕು, ಮತಾಂತರ ಮಾಡಬೇಕು ಅಂತ ಮತಾಂತರ ಮಾಡ್ತಾರೆ. ಈಕೆ ಮಾಡಿದಂಥ ಕೆಲಸ ಏನು ಅಂದರೆ, ಮೊದಲು ಅಲ್ಲಿ IRGC officials ಇರ್ತಾರಲ್ಲ, ಅಂದರೆ IslamicRevolutionaryGuardCorps ಅಂತ ಅದರ ಹೆಸರು. ನಮ್ಮಲ್ಲಿ ಹೇಗೆ ಇಂಡಿಯನ್ ಆರ್ಮಿ ಅಂತ ಕರಿತೀವೋ, ಹೇಗೆ ಇಸ್ರೇಲ್ನಲ್ಲಿ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಂತ ಕರೀತಾರೋ, ಹೇಗೆ USArmy ಅಂತ ಕರೀತಾರೋ, ಹಾಗೆ ಇರಾನ್ನಲ್ಲಿರುವಂಥ ಸೇನಾಧಿಕಾರಿಗಳಿಗೆ, ಆ ತಂಡಕ್ಕೆ, ಸೇನೆಗೆ IslamicRevolutionaryGuardCorps ಅಂತ ಕರೀತಾರೆ, IRGC ಅಂತ ಶಾರ್ಟ್ ಫಾರ್ಮ್. ಈ IRGCಯ ದೊಡ್ಡ ದೊಡ್ಡ ಅಧಿಕಾರಿಗಳ್ಯಾರಿದ್ದಾರೆ, ಅವರ ಪತ್ನಿಯರ ಸ್ನೇಹವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವ್ರ ಜೊತೆ ನಮಾಜ್ಗೆ ಹೋಗೋದು, ಅವರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು, ಅವ್ರ ಜೊತೆ ಭೋಜನಕ್ಕೆ ಹೋಗೋದು, ಹಾಗೆ ಹೋಗುವ ಮೂಲಕ ಅವರ ಗಂಡಂದಿರ ಸ್ನೇಹವನ್ನು ಮಾಡೋದು, ಮಾಡ್ತಾ ಅವರ ಸಖ್ಯವನ್ನು ಬಯಸೋದು, ಜೊತೆಗೆ ಅವರ ಹಾಗೆ ಕಪ್ಪು ಬಣ್ಣದ ವಸ್ತ್ರವನ್ನು ಧರಿಸೋದು, ಬುರ್ಖಾ ಧರಿಸೋದು, ಇಸ್ಲಾಂ ಧರ್ಮವನ್ನು ಪಾಲಿಸುವುದು, ಅದೇ ಭಾಷೆಯನ್ನು ಕಲಿಯುವಂಥ ಪ್ರಯತ್ನ ಮಾಡೋದು. ಈಕಿ ಸಂಪೂರ್ಣವಾಗಿ ಇಸ್ಲಾಂ ಧರ್ಮಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡ ಹಾಗೆ ಈ ಕ್ಯಾಥರೀನ್ ಸಂಪೂರ್ಣವಾಗಿ ಅವರಿಗೆ ಸೆಳೆದು ಬಿಡ್ತಾಳೆ. ಸುಮಾರು 20 ಅಧಿಕಾರಿಗಳು, IRGC ಅಧಿಕಾರಿಗಳು, 20 ಅಧಿಕಾರಿಗಳ ಪತ್ನಿಯರು, ಜೊತೆಗೆ 9 ಪರಮಾಣು ವಿಜ್ಞಾನಿಗಳು. ನೋಡಿ ಎಂಥ ಭಯಾನಕ ಅಂದರೆ, ಯಾರು ಅಟಾಮಿಕ್ ನೇಷನ್ ಮಾಡಬೇಕು ಅಂತ ತಮ್ಮನ್ನು ತಾವು ದೇಶಕ್ಕಾಗಿ ಸಮರ್ಪಿಸಿಕೊಂಡಿದ್ದಾರೋ ಅಂಥ 9 ಜನ ಅಣುವಿಜ್ಞಾನಿಗಳನ್ನು ಸೆಳೆದು ಬಿಡ್ತಾಳೆ. ವಿಷಕನ್ಯೆ ಕೆಲಸ. ಒಬ್ಬೊಬ್ಬರಾಗಿ ಈಕೆ ಬಲೆಗೆ ಬೀಳಲಿಕ್ಕೆ ಶುರು ಮಾಡ್ತಾರೆ. ಬಲೆಗೆ ಬೀಳಲಿಕ್ಕೆ ಶುರು ಮಾಡ್ತಾರೆ. ಸುಮಾರು 5 ಜನರಿಗೆ ಹೇಳ್ತಾಳೆ ಏನಂತ, ನೋಡಿ ನಾವು ಯಾವುದೇ ಕಾರಣಕ್ಕೂ ಈ ಇಸ್ರೇಲಿಗಳನ್ನ ಬಿಡಬಾರ್ದು, ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಡ್ರೋನ್ಗಳನ್ನು ತಯಾರು ಮಾಡಬೇಕು, ವಿಶೇಷವಾದ ಡ್ರೋನ್ಗಳನ್ನು. ಅವರ ಜಾಗದಲ್ಲಿಯೇ ಇದ್ದು ಅವರ ಜೊತೆ ಒಡನಾಟವನ್ನು ಮಾಡಿ ಅವರಿಂದಲೇ ಡ್ರೋನ್ಗಳನ್ನು ತಯಾರು ಮಾಡಿಸ್ತಾಳೆ 5 ಜನರಿಂದ ಮಾಡಿ. ಯಾವಾಗ ಇಸ್ರೇಲ್ ದಾಳಿ ಮಾಡತ್ತಲ್ಲ, ಮಾಡಿ ಆದ ಮೇಲೆ 20 ಅಧಿಕಾರಿಗಳನ್ನು ಈ 20 ಅಧಿಕಾರಿಗಳು ಯಾವಾಗ ಇಸ್ರೇಲ್ ದಾಳಿ ಮಾಡಲಿಕ್ಕೆ ಶುರು ಮಾಡುತ್ತೋ, ಮಾಡಿದ ಮೊದಲ ಕೆಲಸ ಏನು ಗೊತ್ತಾ? ಅವರೆಲ್ಲ ಬೇರೆ ಬೇರೆ ಬಂಕರ್ಗಳಿಗೆ, ಬೇರೆ ಬೇರೆ ಸುರಕ್ಷಿತ ಜಾಗಗಳಿಗೆ ಹೋಗ್ಬಿಡ್ತಾರೆ. ಇದು ನಮ್ಮ ಮೇಲೆ ದಾಳಿ ಆಗತ್ತೆ, ಇದು ಯಾವತ್ತಿದ್ರೂ ಡೇಂಜರ್. ಯಾಕಂದರೆ ಇಸ್ರೇಲು ಇರಾನ್ ಮೇಲೆ ಮಾಡಿದ ದಾಳಿ ಇದೆಯಲ್ಲ, ಅದು ನಾಗರಿಕರ ಪ್ರದೇಶದಲ್ಲಿ ಮಾಡಲಿಲ್ಲ, ಸಿವಿಲಿಯನ್ ಏರಿಯಾ ಮೇಲೆ ಅಟ್ಯಾಕ್ ಮಾಡಲಿಲ್ಲ ಅವರು. ಯುದ್ಧ ನೀತಿಯನ್ನು ಎಂದೂ ದುರ್ಬಳಕೆ ಮಾಡ್ಕೊಳ್ಳಿಲ್ಲ ಇಸ್ರೇಲ್. ಇಸ್ರೇಲ್ನ ವಿಶೇಷತೆ ಇರೋದೇ ಅಲ್ಲಿ. ಇರಾನ್ ಹಾಗಲ್ಲ. ಇರಾನು ಟೆಲ್ ಅವೀವ್ ಮೇಲೆ ದಾಳಿ ಮಾಡುತ್ತೆ, ಟೆಲ್ ಅವೀವಲ್ಲಿರುವಂಥ ನಾಗರಿಕರನ್ನ ಸಾಯಿಸುತ್ತೆ. ಯಾವ ನಾಗರಿಕರ ಬಗ್ಗೆ ವಿಶೇಷವಾದಂಥ ಆಸ್ಥೆಯನ್ನು ಹೊಂದಿದೆಯೋ ಇಸ್ರೇಲು, ಒಬ್ಬೊಬ್ಬ ನಾಗರಿಕನನ್ನು ಉಳಿಸ್ಕೊಳ್ಳಿಕ್ಕೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಆಗತ್ತೋ ಅಂಥ ಇಸ್ರೇಲ್ನ ನಾಗರಿಕರನ್ನ ಕೊಲ್ಲೋ ಕೆಲಸ ಮಾಡುತ್ತೆ. ಅಂದರೆ ಇನ್ನಷ್ಟು ರೋಷಾಗ್ನಿ ಅವರಲ್ಲಿ ಸ್ಫುರಿಸಬೇಕು. ಆ ರೀತಿಯಾದಂಥ ಕೆಲಸವನ್ನು ಇರಾನ್ ಅವ್ರ ಮೇಲೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಇಸ್ರೇಲ್ ಅವಾಗೇನು ಯಾವ ಈ ಸ್ಥಿತಿ ಹೀಗಿರುವಾಗ ಇವ್ರೇನು ಮಾಡ್ತಾರೆ, ಇಸ್ರೇಲ್ ದಾಳಿ ಆದ ತಕ್ಷಣ ಈ ಅಧಿಕಾರಿಗಳೆಲ್ಲ ಏನು ಮಾಡ್ತಾರೆ, ಸುರಕ್ಷಿತ ಸ್ಥಳಕ್ಕೆ, ಗೌಪ್ಯ ಸ್ಥಳಕ್ಕೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಇವರನ್ನು ಒಬ್ಬೊಬ್ಬರನ್ನಾಗಿ ಹುಡುಕಿ ಅವರನ್ನು ಟಾರ್ಗೆಟ್ ಮಾಡಿ ಡ್ರೋನ್ ಮೂಲಕ ಹೊಡೆದು ಸಾಯಿಸಲಾಗುತ್ತೆ. ಮೊದಲನೇದಾಗಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಇರುವಂಥ ಅಂತರವನ್ನು ನೀವು ಗಮನಿಸಬೇಕು. 2000 ಕಿಲೋಮೀಟರ್ಗಿಂತ ಹೆಚ್ಚು ದೂರ ಇರೋದು ಅದು. ನೀವು ಹೇಗೆ ಮಾಡಿದರೂ ಹೊಡೆಯೋದು ಭಾರಿ ಕಷ್ಟ ಅದು. ಅದಕ್ಕೆ ನೀವು ಇರಾನ್ನಲ್ಲಿಯೇ ನೆಲೆ ಮಾಡಿಕೊಂಡು ಇರಾನಿನ ಜನರನ್ನೇ ಓಲೈಸಿಕೊಂಡು ಅವರನ್ನೇ ಬಳಸಿಕೊಂಡು ಹೊಡಿಬೇಕು ಅವ್ರನ್ನ. ಹಾಗಿರುವಾಗ ಯಾರು ಸುರಕ್ಷಿತ ಜಾಗ ಅನ್ಕೊಂಡೊಬ್ಬ ಅಧಿಕಾರಿ ಹೋಗಿದಾನೋ, ಎಂಥ ಅಧಿಕಾರಿ ಅದು, ಅಲ್ಲಿಯ ಬೇಹುಗಾರಿಕೆ ಅಧಿಕಾರಿಗಳು, ಅಲ್ಲಿಯ IRGC ದೊಡ್ಡ ದೊಡ್ಡ ಮೇಲಧಿಕಾರಿಗಳು, ಅವ್ರ ಬಂಕರ್ನಲ್ಲಿ ಹೋದವ್ರನ್ನ ಹುಡುಕಿ ಹುಡುಕಿ ಡ್ರೋನ್ ಮೂಲಕ ಟಾರ್ಗೆಟ್ ಮಾಡಿ 20 ಜನರನ್ನ ಸಾಯಿಸಲಾಗತ್ತೆ, 9 ಜನ ಅಣುವಿಜ್ಞಾನಿಗಳನ್ನು ಹೊಡೆದು ಹಾಕಲಾಗತ್ತೆ ಅಂತಂದರೆ ಇಡೀ ಇರಾನ್ ಅಲ್ಲೋಲ ಕಲ್ಲೋಲಾಗಿಬಿಡುತ್ತೆ. ಹೆಂಗೆ ಸಾಧ್ಯ ಇದು? ಬೇಹುಗಾರಿಕೆ ಇದ್ರ ಕುರಿತು ಸಂಶೋಧನೆ ಮಾಡಲಿಕ್ಕೆ ಶುರು ಮಾಡ್ತೇವೆ, ಇದ್ರ ಕುರಿತು ಏನಾಗಿರಬಹುದು ಅಂತ ತನಿಖೆ ಮಾಡಲಿಕ್ಕೆ ಶುರು ಮಾಡ್ತೇವೆ. ರಿವರ್ಸ್ ಎಂಜಿನಿಯರಿಂಗ್ ಅಂತ ಕರೀತಾರೆ. ಏನು ರಿವರ್ಸ್ ಎಂಜಿನಿಯರಿಂಗ್ ಅಂದರೆ, ಯಾರ್ಯಾರು ಸತ್ತಿದಾರಲ್ಲ, ಸತ್ತವ್ರು ಹೇಗೆ ಸತ್ತರು ಅಂತಲ್ಲ, ಇವರ ಜೀವನ ಶೈಲಿ ಹೇಗಿತ್ತು, ಯಾರ ಜೊತೆ ಇವರು ಓಡಾಡ್ತಾ ಇದ್ರು, ಇವರ ಬದುಕೇನು, ಇವರ ಹೆಂಡತಿ ಏನು, ಇವ್ರ ಮಕ್ಕಳೇನು. ಯಾಕೆಂದರೆ ಇವರು ಇರುವಂಥ ಗೌಪ್ಯ ಜಾಗಕ್ಕೆ ಸ್ವತಃ ಇರಾನ್ನವರೇ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದು ಶತ್ರುಪಾಳ್ಯದಲ್ಲಿರುವಂಥ ಇಸ್ರೇಲ್ನವ್ರು ಬಂದು ಹೊಡಿಲಿಕ್ಕೆ ಹೆಂಗೆ ಸಾಧ್ಯನಾ ಅಂತ ಯೋಚನೆ ಮಾಡಿದಾಗ ಪ್ರತಿಯೊಬ್ಬರ ಜೊತೆ ಸಾಮೂಹಿಕವಾಗಿ ವ್ಯಕ್ತಿಗತವಾಗಿ ಈ ಕ್ಯಾಥರಿನ್ ಸಿಗ್ತಾಳೆ. ಎಂಥ ಮಜಾ ಇದೆ ನೋಡಿ ಕತೆ. ಈ ಕ್ಯಾಥರಿನ್ ಹೇಳಿದಾಗ ಇವರೆಲ್ಲ ಕೇಳ್ತಿರ್ತಾರೆ. ಕ್ಯಾಥರಿನ್ ಊಟಕ್ಕೆ ಹೋಗಂದ್ರೆ ಊಟಕ್ಕೆ ಬರ್ತಿರ್ತಾರೆ. ಕ್ಯಾಥರಿನ್ ನಾವು ಉಪನ್ಯಾಸ ಮಾಡೋಣ, ಉಪನ್ಯಾಸ ಲೆಕ್ಚರ್ ಅರೇಂಜ್ ಮಾಡ್ತಿರ್ತಾಳೆ ಅವಳು. ಇಸ್ಲಾಂ ಧರ್ಮದ ಕುರಿತು, ಶಿಯಾ ಧರ್ಮದ ಕುರಿತು ಈಕೆ ಲೆಕ್ಚರ್ ಅರೇಂಜ್ ಮಾಡೋದು. ಅಷ್ಟೇ ಅಲ್ಲ, ಈಕೆ ಎಷ್ಟು ಪ್ರತಿಷ್ಠಿತ ಆಗಿಬಿಟ್ಟಿರ್ತಾಳೆ ಅಂದರೆ, ಅಲ್ಲಿ IbrahimRaisi ಅಂತೇಳಿ ಏನು ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ಇದ್ನಲ್ಲ, ಆತನ ಸಂದರ್ಶನವನ್ನು ಕೂಡ ಮಾಡಿಬಿಟ್ಟಿರ್ತಾಳೆ. ಅಂದರೆ ಅಂಥ ದೊಡ್ಡ ನೆಟ್ವರ್ಕನ್ನು ಬೆಳೆಸ್ಕೊಂಡಿರ್ತಾಳೆ. ನೋಡಲಾಗಿ ಅವರ ಗ್ಯಾಜೆಟ್ಗಳನ್ನು, ಅವರ ಮೊಬೈಲ್ಗಳನ್ನು, ಅವರ ಕಂಪ್ಯೂಟರ್ಗಳನ್ನೆಲ್ಲ ಹೆಕ್ಕಲಾಗತ್ತೆ. ಬೇಹುಗಾರಿಕೆ ಹೆಕ್ಕತ್ತೆ ಇರಾನ್ದು. ಹೆಕ್ಕಿದಾಗ ನೋಡಿದರೆ ಒಬ್ಬ ಹೆಣ್ಮಗಳು 20 ಜನರನ್ನು ಏಕಕಾಲಕ್ಕೆ ಬಲೆ ಬೀಸಿ ಸಾಯಿಸಿದ್ದಾಳೆ. 9 ಜನ ಅಣುವಿಜ್ಞಾನಿಗಳನ್ನು ಸಾಯಿಸಿದ್ದಾಳೆ. ಇದಕ್ಕೆ ಅವರನ್ನೇ ಬಳಸಿಕೊಂಡಿದ್ದಾಳೆ. ಸಾಯಿಸಲಿಕ್ಕೆ ಯಾವುದೋ ಇಸ್ರೇಲ್ನಿಂದ ಬಂದು ಸಾಯಿಸಲಿಲ್ಲ. ಈಕೆ Mossad ನ ಗೂಢಚಾರಿಣಿ. Mossad ಅಂದರೆ ಇಸ್ರೇಲ್ನ ಬೇಹುಗಾರಿಕಾ ಸಂಸ್ಥೆ. ಇಸ್ರೇಲ್ನವ್ರು ಎಂಥ ಅದ್ಭುತ ಅಂದರೆ, ಈ ಹಿಂದೆ operation of wrath of God ಅಂತ ಒಂದು ಮಾಡಿದ್ರು ಅವರು. ಅವರ ಒಲಿಂಪಿಕ್ ಆಟಗಾರರನ್ನ ಅವ್ರನ್ನ ಹುಡುಕಿ ಹುಡುಕಿ ಒಂದು ಕಾಲದಲ್ಲಿ ಕೊಲ್ಲಲಾಗಿರುತ್ತೆ.
ಒಂದು ಸಾಮೂಹಿಕವಾಗಿ ಕೊಲೆ ಮಾಡಲಾಗಿರುತ್ತೆ. ಯಾರು ಒಲಿಂಪಿಕ್ ಆಟಗಾರನ ಸಾಯಿಸಿದಾರಲ್ಲ ಅವ್ರನ್ನ ಹುಡುಕಿ ಹುಡುಕಿ ಯಾರ್ಯಾರನ್ನ ಕೊಂದಿದಾರಲ್ಲ, ಯಾರು ಕೊಂದಿದಾರನ್ನ ಹುಡುಕಿ ಸಾಯಿಸುವಂಥ ಕೆಲಸವನ್ನು ಆವಾಗ ಮಾಡಿರುತ್ತೆ ಇಸ್ರೇಲ್ನ Mossad. ಇವತ್ತಿಗೂ ಅದು ಐತಿಹಾಸಿಕ. ನೀವು ಅದ್ರ ಬಗ್ಗೆ ಗೂಗಲ್ ಹೋಗಿ ಆಪರೇಷನ್ ರಾತ್ ಆಫ್ ಗಾಡ್ ಅಂತ ಹೊಡೆದ್ರೆ ಸಿಗತ್ತೆ ನಿಮಗೆ. ಯಾರ್ಯಾರು ತಮ್ಮ ಒಲಿಂಪಿಕ್ ಆಟಗಾರನ ಕೊಂದಿದ್ರು ಅಂಥ ಶತ್ರುಗಳನ್ನು ಅವರಿರುವ ಜಾಗಕ್ಕೆ ಹೋಗಿ ಹೊಡೆದಿರೋದು ಅದು ಇಸ್ರೇಲ್. ಹೊಡೆದದ್ದು ಯಾರೋ? Mossad ನ ಬೇಹುಗಾರಿಕೆ ಆ ಕೆಲಸ ಮಾಡಿರುತ್ತೆ. ಈ ಬಾರಿ ಈ Mossad ಒಬ್ಬ ಬ್ರಿಟಿಷ್ ಪ್ರಜೆಯ ರೂಪದಲ್ಲಿ ಬಂದಂಥ ಈ ಕ್ಯಾಥರಿನ್ನ ಇಟ್ಕೊಂಡು 20 ಜನ ಅಧಿಕಾರಿಗಳು, 9 ಜನ ಅಣುವಿಜ್ಞಾನಿಗಳನ್ನು ಸಂಪೂರ್ಣವಾಗಿ ಹತಾಹತಗೊಳಿಸ್ಬಿಡ್ತಾರೆ. ಯುದ್ಧ ಅಂದರೆ ಹೇಗೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ತಮ್ಮೆದುರಿಗೆ ಹೇಳಿದೆ. ತುಂಬ ಇಂಟ್ರೆಸ್ಟಿಂಗ್ ವಿಚಾರಗಳಿದ್ದಾವೆ. ಈ ಇರಾನ್, ಇಸ್ರೇಲು, ಅಮೇರಿಕಾ ಯುದ್ಧ ಇದೆಯಲ್ಲ, ಇದು ಒಂದು ಸಂಚಿಕೆಗೆ ಮುಗಿಯೋ ಕಥೆನೇ ಅಲ್ಲ ಅದು. ಇಂಥ ಹತ್ತಾರು ಕಥೆಗಳು ನನ್ನ ಒಡಲಿನಲ್ಲಿದ್ದಾವೆ, ಒಂದೊಂದಾಗಿ ಹಂಚ್ಕೋತೀನಿ. ಬಂದು ಕೂತಿದ್ದೀನಿ, ಇನ್ನು ಮುಂದೆ ನಿಲ್ಲೋ ಪ್ರಶ್ನೆಯೇ ಇಲ್ಲ. ಇದು ನಿರಂತರವಾಗಿ ಸಾಗುವಂಥ ಪ್ರವಹಿಸುವ ನದಿ ಇದು. ಅದು ಮುಂದುವರ್ಸ್ಕೊಂಡು ಹೋಗೋಣ. ನನಗೆ ಭಾಳ ಅಚ್ಚರಿ ಅನಿಸಿರುವಂಥ ಈ ವಿಷಕನ್ಯೆಯ ಬಗ್ಗೆ ತಮಗೆ ಹೇಳಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆ ಮಾಡಿದ್ದು. ಇದಕ್ಕೆ ಆಪರೇಷನ್ ಬ್ಲ್ಯಾಕ್ ವಿಡೋ ಅಂತ ಅವರು ಆಪರೇಷನ್ ಇದು Mossad ನವರು ಹೆಸರಿಟ್ಟು ಆಪರೇಷನ್ ಬ್ಲ್ಯಾಕ್ ವಿಡೋ. ಯಾಕೆಂದರೆ ಆಕೆ ಕಪ್ಪು ಬುರ್ಖಾ ಧರಿಸಿಕೊಂಡು ಇವ್ರನ್ನೆಲ್ಲ ಮರಳುಗೊಳಿಸಿದ್ದು. ಹೇಗಿದೆ ಕತೆ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಸಂಚಿಕೆಯನ್ನು ಮಾಡುವುದು, ಆಮೇಲೆ ಅಭಿಯಾನ ನಡೆಸುವುದು, ಎಷ್ಟೋ ಸಹೋದ್ಯೋಗಿಗಳನ್ನ ಇಟ್ಕೊಂಡು ನಾವು ಒಂದು ಸಂಸ್ಥೆಯನ್ನು ನಡೆಸೋದು ತೀರಾ ದುಸ್ಸಾಧ್ಯ. ತಮ್ಮ ಸಹಾಯ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ದಯವಿಟ್ಟು ಮತ್ತೆ ಮತ್ತೆ ಕೇಳ್ಕೊತೀನಿ, ಆರ್ಥಿಕವಾಗಿ ನಮ್ಮ ಜೊತೆ ಇರಿ. ತಮ್ಮ ಅಗತ್ಯ ನನಗೆ ತುಂಬ ಇದೆ. ನಮಸ್ಕಾರ.